ಎತ್ತಿನ ಹೊಳೆ ಎತ್ತಿನ ಹೊಳೆ ಯೋಜನೆಯಿಂದ ನಿರೀಕ್ಷೆ ಮಾಡಿದಷ್ಟು ನೀರು ಸಿಗ್ತಾ ಇಲ್ಲ ಅನ್ನುವಂಥ ಮಾತನ್ನು ಇವತ್ತು ಉಲ್ಲೇಖ ಮಾಡ್ತಾ ಇದ್ದೀರಿ. ಆಕ್ಚುಲಿ ಎತ್ತಿನಹೊಳೆ ಬಗ್ಗೆ ಏನು ಅಂತ ಒಂದ್ಸರಿ ಹೇಳಿ. ಯಾಕೆಂತಂದ್ರೆ ಎತ್ತಿನಹೊಳೆ ಕೆಲಸ ಕಾಮಗಾರಿ ನಡೀತಾ ಇದೆ, ಅಲ್ಲಿ ಎಷ್ಟು ನೀರು ಲಿಫ್ಟ್ ಮಾಡ್ಲಿಕ್ಕೆ ಇವತ್ತಿನ ಫೀಸಿಬಿಲಿಟಿ ಇದೆ, ಆ ಯೋಜನೆ ಏನು ಒಂದ್ಸರಿ ಗೊತ್ತಾಗ್ಬೇಕಲ್ಲ. ಯಾಕೆ ನಮಗೆ ಕ್ಲಾರಿಟಿ ಸಿಗ್ತಾ ಇಲ್ಲ ಅದ್ರ ಬಗ್ಗೆ.
ಈಗ ಸುನೀಲ್ ಅವ್ರ ಕೇಳಿದ ಪ್ರಶ್ನೆ ಕರೆಕ್ಟ್ ಇದೆ, ಅದು ಇನ್ನೊಂದು ದಿವಸ ಮತ್ತೆ ಉತ್ತರ ಕೊಡಿ.
ಸರ್ ಸರ್ ಒಂದ್ ನಿಮಿಷ.
ಈಗ ಶಿವಲಿಂಗ ಅವರು ಅಲ್ಲ, ಅದು ಅದು
ಮಾನ್ಯ ಮಾನ್ಯ ಸಚ
ಒಂದ್ ನಿಮಿಷದಲ್ಲಿ ಹೇಳ್ತಾರೆ ಅವ್ರು, ಅವ್ರ ಬಾಯ್ಪಾಠ ಇದೆ ಅದು.
ದೀರ್ಘವಾದ ಉತ್ತರ, ಅದು ಅರ್ಧ ಗಂಟೆ ಆಗ್ತದ ಅಲ್ಲ?
ಏನೊಂದು ಹೇಳ್ಬಿಡ್ಲಿ, ನನ್ನ ಹತ್ರ ರಾಜಕಾರಣ ಸರಿಯಾದ ಉತ್ತರ ಕೊಡ್ತಾರೆ ಸರ್.
ಏನದು ಸರಿಯಾದ ಉತ್ತರ ಕೊಡ್ಬೇಕಲ್ಲ ಇಲ್ಲಿ ಶಿವಲಿಂಗ ಅವ್ರೆ.
ಅಲ್ಲ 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 ಸರ್, ಒಂದ್ ಸರ್ ಒಂದ್ ಕೆಲಸ ಮಾಡ್ಬೋದು.
ಶಿವಕುಮಾರ್ ನೀವು ಗೈಡ್ ಮಾಡೋಷ್ಟೇ ಸರ್.
I request, ಒಂದು ಸ್ಟೇಟಸ್ ಪೇಪರ್ನ
ಸನ್ಮಾನ್ಯ ಅಧ್ಯಕ್ಷರೇ,
ಹಾ,
ನೀವು ಕೊಟ್ಬಿಟ್ರೆ ಏನ್ ಪರಿಸ್ಥಿತಿ ಹೇಗಿದೆ,
ಸಾವಿರದ
ಅದಾಗ್ಬೋದು,
ಏನ್ ಕತೆ ಅಂತ ನಾವು we can understand.
ಎಂಟುನೂರ ಎಂಬತ್ತೊಂಬತ್ತನೇ
ಹಾಗೆ ಮಾಡ್ಬೋದು.
ಒಂದು ಕೊಡಿಸ್ಬಿಡಿ.
ಪ್ರಶ್ನೆಯನ್ನ
ಈಗ
ಮಾನ್ಯ ಸಚಿವರ ಉತ್ತರ ತೃಪ್ತಿದಾಯಕ ಆಗಿದೆ.
ಆನಂದ್
ಸ್ಟೇಟ್ಮೆಂಟ್ ಸುರೇಶ್ ಕುಮಾರ್, ನಮ್ದೊಂದು ಪ್ರಶ್ನೆ ಇದೆ, ಕೊಟ್ಟಿದ್ದಾರೆ ಅದನ್ನ ಸ್ಟೇಟ್ಮೆಂಟ್.
ಆನಂದ್ ಅವರೇ, ನಿಮ್ಮನ್ನು ಕರೆದು ಮಾತಾಡ್ದು, ನಿಮ್ಮನ್ನು ತಮ್ಮಯರನ್ನು ಕರೆದು ಮಾತಾಡ್ದು ಅಂತ ಹೇಳಿದ್ದಾರೆ. ಎತ್ತಿನೊಳೆ ಬಿಟ್ಟು ಬೇರೆ ಯಾವ್ದು ಸ್ಕೀಮ್ ಅಲ್ಲಿ ಕೊಡೋದು ವ್ಯವಸ್ಥೆ ಕೂಡ ಮಾಡ್ತಂತ ಕೂಡ ಬರ ಕ್ಲಿಯರ್ ಕಟ್ ಹೇಳಿದ್ದಾರೆ. ಒಂದು ಸರ್ಕಾರ ಮಾಡ್ತಂತ ಹೇಳಿ ಆಗ
ಆಯ್ತು ಅಧ್ಯಕ್ಷ, ಅದನ್ನ ಸಚಿವರ ಗಮನಕ್ಕೆ ಸಭೆಯಲ್ಲಿ ಮನವರಿಕೆ ಮಾಡ್ತೀನಿ. ಅದನ್ನ ಬಿಟ್ಟೋಕಿ ಅಂತ ಹೇಳೋದ್ ಬೇಡ, ಅದನ್ನ ಮನವರಿಕೆ ಮಾಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ.
ಆಯ್ತು, ಅವರ ಕಚೇರಿಗೆ ಹೋಗಿ ಕೂತ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಮನವರಿಕೆ ಮಾಡಿ ಶಿವಲಿಂಗ ಅವರು.
ಖಂಡಿತ ಮನವರಿಕೆ.
ಅಧ್ಯಕ್ಷರೇ, ಅಲ್ಲ, ಇರ್ಲಿ.
ಸಾವಿರದ ಎಂಟುನೂರ ಎಂಬತ್
ಸುನೀಲ್ ಕುಮಾರ್ ಸುನೀಲ್ ಕುಮಾರ್ ಮಾತಾಡಿರೋದ್ರಲ್ಲಿ he has a point. Actually Sadananda ಗೌಡ್ರ ಕಾಲದಲ್ಲಿ ಅದಕ್ಕೊಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿ, ಕೊನೆಗೆ ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಭೂಮಿ ಪೂಜೆ ಮಾಡಿ ಇಲ್ಲಿವರೆಗೂ ಬಂದಿದೆ. ಮದ್ ಮಧ್ಯ ಡಿವಿಷನ್ ಆಗ್ಬಿಟ್ಟಿದೆ. ಪ್ಲಾನ್ ಆಗಿದ್ದೆ ಒಂದ್ ಕಡೆ, ಡಿವಿಯೇಷನ್ ಆಗಿದ್ದೆ ಒಂದ್ ಕಡೆ. ಇನ್ನ ಇವರ ಕೊರಟಗೆರೆ ದೊಡ್ಡಬಳ್ಳಾಪುರದಿಂದ ಈಚೆ ಬರಕ್ ಆಗಿಲ್ಲ. ಬೊಮ್ಮಾಯಿಯವ್ರ ಕಾಲದಲ್ಲಿ, ಯಡಿಯೂರಪ್ಪನವ್ರ ಕಾಲದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಕೋಲಾರದು ಕೆಲಸ ಆರ್ಡರ್ ಮಾಡ್ಬಿಟ್ಟಿದ್ದಾರೆ. ನಾನು I holded it. ಕೆಲಸ ಮಾಡೋದ್ ಬೇಡ, ಫಸ್ಟ್ ನೀರ್ ಈಚೆ ತೆಗಿಯೋಣ, ತಂದು ಅಟ್ಲೀಸ್ಟ್ ಈ ತುಮಕೂರವರೆಗೂ ಈಚೆ ಬಿದ್ಮೇಲೆ ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ, ಇಲ್ಲ ಅಂತಂದ್ರೆ ಸುಮ್ಮನೆ ಅದನ್ನೆಲ್ಲ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಆಗೋದಿಲ್ಲ ಅಂತ ಹೋಲ್ಡ್ ಔಟ್ ಮಾಡಿದ್ವಿ. ಆ ಪವರ್ ಪ್ರಾಬ್ಲಮ್ ಎಲ್ಲ ಸಾರ್ಟ್ ಔಟ್ ಮಾಡಿದ್ದೀನಿ. What ever the power. ಆ ಮಧ್ಯದಲ್ಲಿ ಅವ್ನು ಯಾರೋ ಗಲಾಟೆ ಮಾಡ್ಬಿಟ್ಟು ನಿಲ್ಸ್ಬಿಟ್ಟಿದ್ದ, ಅದನ್ನು ಹೋಗಿ ಡೆಪ್ಟಿ ಕಮಿಷನರ್ಸು ಫಾರೆಸ್ಟ್ ಅವ್ರನ್ನೆಲ್ಲ ಸೇರಿ ಸಾರ್ಟ್ ಔಟ್ ಮಾಡಿದ್ವಿ. ಒಂದಿನ ನಿಮ್ಮ ಜಿಲ್ಲೆ ಶಾಸಕರ ಹತ್ರ ಸಪ್ರೇಟ್ ಆಗಿ ಮಾತಾಡ್ಬೇಕು ನಾನು. ನಿಮ್ಮಲ್ಲಿ ಉಡುಪಿ ಇಬ್ಬರ ಹತ್ರನೂ ಸಪ್ರೇಟ್ ಆಗಿ ಮಾತಾಡ್ಬೇಕು. ಯಾಕೆಂದ್ರೆ ಏನೇ ಸೋರ್ಸ್ ಇದೆ ಅದು ಬರೀ ಆ, ಮೂರು ಇಪ್ಪತ್ತು ದಿನ ಒಂದ್ ತಿಂಗಳಿಗೆ ನನ್ನ ಪ್ರಕಾರ ಆಸ್ ಎ ಫಿಸಿಕಲಿ ಇಪ್ಪತ್ತೈ ಇಪ್ಪತ್ತೈದು ದಿನಕ್ಕೆ ಸ್ಕೀಮ್ ಕ್ಲೋಸ್ ಆಗ ನೀರ್ ಕ್ಲೋಸ್ ಆಗೋಗ್ಬೋದು ಅನ್ನೋದು ಒಂದು ಮಾಹಿತಿ ನನಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಕೊಡ್ತಾ ಇದ್ದಾರೆ. ಆಫೀಸರ್ಸ್ ಕೊಡೋದು ಬೇರೆ, ವಾಸ್ತವಾಂಶವಾಗಿ ನನ್ನಂತ ಅನುಭವ ಇದಕ್ಕೆ. ಅದಕ್ಕೆ ನಿನ್ನೆ ಕೂಡ ನಿಮ್ಮ ಕೆಲ ಅನೇಕ ಶಾಸಕರ ಹತ್ರ ಚರ್ಚೆ ಮಾಡಿದೆ. ಆ ನಿಮ್ಮ ಶಾಸಕರ ಹತ್ರ ಇದ್ ಏನ್ ಮಾಡ್ಬೋದು, ನಿಮ್ ಸಲಹೆಗಳು ಏನು ಅಂತ ಕೆಲವು ಎಲ್ಲ ಚರ್ಚೆ ಮಾಡಿದ್ದೀನಿ. ಒಂದಿನ ನಿಮ್ಮವರು, ನಮ್ಮ ಮಲೆನಾಡವರು, ಕರಾವಳಿ ಪ್ರದೇಶದವರು ಕೂತ್ಕೊಂಡು ಸಪ್ರೇಟ್ ಆಗಿ ಮಾತಾಡೋಣ. I will give, as he said, I will give factual fact report ಕೂಡ ಒಂದು ರೆಡಿ ಮಾಡ್ತೀನಿ. ಈಗ ಮೀಟಿಂಗ್ ಕರೆದಾಗ ತಾವು ಪಾರ್ಟಿಸಿಪೇಟ್ ಮಾಡಿ, ಬಂದು ಡೆಲಿಬರೇಟ್ ಮಾಡಿ. ಇದು ದೇ ರಾಜ್ಯದ ಸಮ ವಿಚಾರವಾಗಿ ಸಮುದ್ರಕ್ಕೆ ಹೋಗೋ ನೀರನ್ನ ಯಾವ ರೀತಿ ನಿಲ್ಲಿಸ್ಬೋದು, ನಿಮ್ಮ ಮಂಗಳೂರು ಉಡುಪಿಗೆಲ್ಲ ಯಾವ ರೀತಿ ಉಪಯೋಗಿಸ್ಕೊಳ್ಬೋದು, ಅದಾದ್ಮೇಲೆ ಎಕ್ಸೆಸ್ ನೀರನ್ನ ಯಾವ ರೀತಿ ತರ್ಬೋದು, ಇದೆಲ್ಲ ಕೂತ್ಕೊಂಡು let us have a deliberation and we will save our state.
ಅಲ್ಲ, ನಾನು ಏನಕ್ಕೆ ಇದನ್ನ ಇಂಟರ್ವ್ಯೂನ್ ಆದೆ ಅಂತಂದ್ರೆ, ನಾನು ಇದರಲ್ಲಿ ಬೇರೆ ಏನಿಲ್ಲ, ಎತ್ತಿನ ಹೊಳೆ ಯೋಜನೆಯನ್ನ ಮಾಡಬೇಕಾದ್ರೆ ಬಯಲುಸೀಮೆಗೆ ಕುಡಿಯುವ ನೀರಿನ ಯೋಜನೆ ಅಂತ ಮಾಡಿತ್ತು. ನಮ್ಮ ಜಿಲ್ಲೆಗಳಲ್ಲಿ ಅದಕ್ಕೆ ಬಹಳ ದೊಡ್ಡ ವಿರೋಧ ಮಾಡಿದಾಗ ಇನ್ನೊಂದು ಜಿಲ್ಲೆಗೆ ಕುಡಿಯೋ ನೀರಿಗೆ ಅಡ್ಡಿ ಬರೋದು ಬೇಡ ಅಂತೇಳಿ ನಮ್ಮ ಜಿಲ್ಲೆಯ ಹೋರಾಟಗಳನ್ನ ಅವತ್ತು ಮಾಡಿದ್ರು ಕೂಡ ಅದು ತಾತ್ಕಾಲಿಕವಾಗಿ ಹಿಂತೆಗೆದುಕೊಂಡಿತ್ತು. ಆ ಕುಡಿಯುವ ನೀರಿನ ಯೋಜನೆಯೇ ನಿಮ್ದು ಸಾಫಲ್ಯ ಆಗ್ಲಿಲ್ಲ ಅಂತಂದ್ರೆ ನಮಗೆ ಅದ್ರ ಪರ್ ಅದ್ರ ಬದಲಾಗಿ ಪಶ್ಚಿಮ ವಾಹಿನಿ ಮುಖಾಂತರ ನಮಗೆ ಬೇರೆ ಬೇರೆ ವೆಂಟೆಡ್ ಡ್ಯಾಮ್ಗಳನ್ನು ಕೊಡ್ತೀನಿ ಅಂತ ಹೇಳಿದ್ರಿ. ಆ ಕಡೆ ಅದನ್ನೂ ಕೊಡ್ಲಿಲ್ಲ, ಈ ಕಡೆ ಈ ಯೋಜನೆಯೂ ಸಾಫಲ್ಯ ಆಗ್ಲಿಲ್ಲ ಅಂತಂದ್ರೆ ಯಾರಿಗೆ ಲಾಭ ಆಯ್ತು ಇದರಿಂದ? ಇದು ಯಾರು ಯಾರು ಮಾಡಿರ್ಲಿ ಯೋಜನೆನ, ಹೆಂಗಾಯ್ತು?
ವೆಂಟೆಡ್ ಡ್ಯಾಮ್ ಕೊಟ್ಟಿದ್ದಾರೆ.
ಹಾಗಾದ್ರೆ ಅವತ್ತಿನ ಎಕ್ಸ್ಪರ್ಟ್ಸ್ ಏನಂತ ಕೊಟ್ಟಿದ್ರು, ಎಷ್ಟು ಟಿ ಎಂ ಸಿ ನೀರನ್ನ ಎತ್ತುತ್ತೀವಿ ಅಂತ ಹೇಳಿದ್ರು.
ಅಧ್ಯಕ್ಷರೇ, ಈ ಅವಧಿಯಲ್ಲಿ ಒಂದೇ ಒಂದು ವೆಂಟೆಡ್ ಡ್ಯಾಮ್ ಬರಲಿಲ್ಲ. ನಿಮಗೆ ಬಂದಿರ್ಬೋದು, ನಮಗೆ ಯಾರು ಬರ್ಲಿಲ್ಲ.
ಕೋಲಾರಕ್ಕೆ ಕುಡಿಯೋ ನೀರನ್ನ ಕೊಡಬೇಕು ಅಂತ ಸುಮ್ಮನೆ ಮಾತಾಡ್ಬೇಕಾದ್ರೆ ಸಮುದ್ರ ಪಾಲಾಗತ್ತೆ ಸಮುದ್ರ ಪಾಲಾಗತ್ತೆ ಅಂತಂದ್ರೆ ಸಮುದ್ರಕ್ಕೆ ಸರಿಯಾಗಿ ನೀರು ಹೋಗ್ಲಿಲ್ಲ ಅಂದ್ರೆ ಮೀನ್ ಸಿಗೋದಿಲ್ಲ ಆಮೇಲೆ. ಈಗ ಸುಮ್ಮನೆ ಸಮುದ್ರಕ್ಕೆ ಹೋಗೋ ಸಮುದ್ರಕ್ಕೆ ಹೋಗೋ ನೀರೆಲ್ಲ ವೇಸ್ಟ್ ಅಂತ ಯಾವತ್ತೂ ಭಾವಿಸ್ಬೇಡಿ. ಸಮುದ್ರನೂ ಇದ್ರೆ ಮಾತ್ರ ಮಳೆ ಆಗತ್ತೆ, ಅದಕ್ಕೆ ತಕ್ಕಂತೆ ಹವಾಮಾನ ಇರ್ತದೆ. ಸಮುದ್ರಕ್ಕೆ ಹೋಗೋ ನೀರೆಲ್ಲ ವೇಸ್ಟ್ ಅನ್ನುವಂತ ಭಾವನೆಯನ್ನ ದಯಮಾಡಿ ಯಾರೂ ಕೂಡ ಮಾತಾಡಬೇಡಿ. ಹಾಗಾಗಿ ನಾನ್ ಕೇಳ್ತಾ ಇರೋದು, ಆ ಕಡೆ ಪಶ್ಚಿಮ ವಾಹಿನಿಯೂ ನಮಗಿಲ್ಲ, ಈ ಕಡೆ ನಿಮಗೆ ಕೋಲಾರ ಕುಡಿಯೋ ನೀರಿನ ಯೋಜನೆ ಇಲ್ಲ ಅಂತಂದ್ರೆ ಯಾರ ಕಾಂಟ್ರಾಕ್ಟರ್ ಅನ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ಇದನ್ನ ಮಾಡಿದ್ರಿ ಅಂತ.
ಓಕೆ
ಅದಕ್ಕೋಸ್ಕರ ಮೊನ್ನೆ ಯಾರೋ ನಿಮ್ ಮೆಂಬರ್ ಇದಕ್ಕೆ ಪ್ರಸ್ತಾವನೆ ಮಾಡಿದ್ರು, ಒಂದ್ ಬಿಲ್ ತಂದಿದ್ದೀನಿ, ಇದು ನೀರ್ನ ಹೆಂಗ್ ತಗೊಂಡೋಗ್ಬೇಕು, ಹೆಂಗ್ ಪ್ರೊಟೆಕ್ಟ್ ಮಾಡ್ಬೇಕು, ಯಾವ ರೀತಿ ಮಿಸ್ಯೂಸ್ ಆಗ್ತದೆ ಬೇರೆ ಕಡೆ ಅಂತ ಹೇಳಿ ಬಂದ್ ಬಂದಿ ಬಂದಿ
ಮಂಡನೆ ಮಾಡಿದ್ದೀರಾ? ಇವತ್ತು ಡಿಸ್ಕಷನ್ ಕೊಡಿ ಅಂತ ಕೇಳಿದ್ವಿ ನಾವು ಸ್ಪೀಕರ್ಗೂ.
ಅಲ್ಲ, ಅದನ್ನ ಸರ್ ಸರ್
ಒನ್ ಅವರ್ ಟೈಮ್ ಕೊಡಿ ಅಂತ ಕೇಳಿದ್ದೇವೆ.
ಮಂಡಿಸಿದೀನಪ್ಪ, ಡಿಸ್ಕಸ್ ಮಾಡೋಣ.
ಸರ್ ಇಲ್ಲ, ಇದನ್ನ ತಗೊಂಡೋಗಿ ಸರ್, ನೀರು ಒಳ್ಳೇದು.
ಸುರೇಶ್ ಗೌಡ ಆತ್ರ ಬಿಡ್ಬೇಡ ನೀನು.
ಡಾಕ್ಟರ್ ಶಿವ ಶಿವಲಿಂಗೇಗೌಡರು
ಅಲ್ಲ ಸರ್, ನೀರ್ ತಗೊಂಡೋಗಿ ಸರ್, ಒಳ್ಳೇದು. ಒಂದು ನಮ್ಮ.
ಅಧ್ಯಕ್ಷ,
ಶಿವಲಿಂಗೇಗೌಡರು.
ಸಾವಿರದ ಎಂಟುನೂರ.